ಇದು ಯೂಟ್ಯೂಬ್ ಮಾಡ್ಕ್ಯಾಸಿ ಕಳ್ಸಾಕ್ತಾರೆ ಅವ್ರು ಎಲ್ಲ. ವಿಡಿಯೋ ಮತ್ತು ಅಡಿಯೋ ಎಲ್ಲ ಮಾಡ್ಕ್ಯಾಸಿ ಬೈದಾಡೋದು, ಧಮ್ಕಿ ಕೊಡೋದು. ನೀವು ಹೆಂಗೆ ಜೀವನ ಮಾಡ್ತೀರಿ ಮಾಡಿರಿ, ನಾವೆಲ್ಲ ನಮ್ಮ ಸಂಘದವ್ರು ಅದಾರೆ, ನಾವೆಲ್ಲ ಇದು ಮಾಡ್ಕ್ಯಾಸಿ ಮಾಡ್ತೇವೆ ಅವ್ರಿಗೆ. ಏನು ಇವ್ರು ಪೊಲೀಸರು ಈ ಕೆಲಸ ಮಾಡಾಕ್ತಾರೇನು ಆ ಟೈಪ್ ಮಾಡತ್ತಾರೆ ಅವರು. ಇವ್ರಿಗೇನೈತ್ರಿ ಹಕ್ಕು ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡೋದು? ನಾವು ಜೀವನಾನ ಮಾಡ್ಬೇಕೇನು? ನಮ್ಮ ಮನ್ಯಾಗ ಐತಿಲ್ಲ ರೀ, ಅವ್ರ ಪೂಜೆ ಅವ್ರು ಮಾಡ್ತಿದ್ರಿ, ನಮ್ಮ ಧರ್ಮ ನಾವು ಪಾಲಿಸ್ತಿದ್ವಿ. ನಾವು ಏನು ಅದಕ್ಕೆ ಅಡ್ಡಿ ಮಾಡಿಲ್ಲ ರೀ. ಅವ್ರ ಧರ್ಮ ಅವ್ರು ಪಾಲಿಸ್ತಾರೆ ರೀ. ನಮ್ಮ ಸೊಸೆ ಸೊಸೆ ಅನ್ಯೋನ್ಯಾಗ ಇದ್ದರು ರೀ. ಅವ್ರ ತಂದೆ ತಾಯಿನೂ ಬರೋದು ಮಾತಾಡೋದು ಎಲ್ಲ ಮಾಡ್ತಿದ್ರಿ. ಅವ್ರು ಧಮ್ಕಿ ಕೊಡಾಕ್ತಾರೆ ರೀ, ನಮ್ಮ ಮಕ್ಕಳ ಮ್ಯಾಗ ಇಲ್ಲದ ಅಪವಾದ ಹೊರ್ಸಾಕ್ತಾರೆ ರೀ. ಮತ್ತು ಯೂಟ್ಯೂಬ್ ಬಂದ್ ಮಾಡ್ತೀನಿ, ಇಲ್ಲಿ ಕೆಟ್ಟ ಕೆಟ್ಟ ಬಾಯಾಗ್ತಾರೆ ಅವ್ರು. ಅವ್ರ ವಿಡಿಯೋದಾಗ ಹಾಕಿ ಅವ್ರು ನಮ್ಗೆ ಜೀವದ ರಕ್ಷೆ ಕೊಡ್ಬೇಕಂತ ಕೇಳಾಕ್ತೇವ್ರಿ ನಾವು. ಎಲ್ಲ ಮೇಲಾಧಿಕಾರಿಗಳಿಗೆ ಬೇಡ್ಕೊಳ್ಳೋದು ಅಷ್ಟೇ ರೀ ನಾವು.
ಏನು ಫೋನ್ ಮಾಡಿ ಧಮಕಿ ಕೊಡತ್ತಾರ? ಯಾವ ಥರ ಧಮಕಿ, ಹೆಂಗೆ ಹೆಂಗೆ?
ಇದು ಯೂಟ್ಯೂಬ್ ಮಾಡ್ಕ್ಯಾಸಿ ಕಳ್ಸಾಕ್ತಾರೆ ಅವ್ರು ಎಲ್ಲ. ವಿಡಿಯೋ ಮತ್ತು ಅಡಿಯೋ ಎಲ್ಲ ಮಾಡ್ಕ್ಯಾಸಿ ಬೈದಾಡೋದು, ಧಮ್ಕಿ ಕೊಡೋದು. ನೀವು ಹೆಂಗೆ ಜೀವನ ಮಾಡ್ತೀರಿ ಮಾಡಿರಿ, ನಾವೆಲ್ಲ ನಮ್ಮ ಸಂಘದವ್ರು ಅದಾರೆ, ನಾವೆಲ್ಲ ಇದು ಮಾಡ್ಕ್ಯಾಸಿ ಮಾಡ್ತೇವೆ ಅವ್ರಿಗೆ. ಇಲ್ಲ ಅವ್ರಿ ಮನೆ ಕಡೆ ಇಲ್ರಿ, ಒಟ್ಟು ಹುಡುಗರು ಬಂದು ಹೋಗೋದು ಮಾಡಾಕ್ತಾರೆ ರೀ.
ಮನೆ ಕಡೆ ಏನೋ ಬಂದು ಕಿರಿಕಿರಿ ಕೊಡ್ತಾರೆ. ಮನೆ ಕಡೆ.
ಅವ್ರು ಒಟ್ಟು ಇನ್ಫಾರ್ಮರ್ ಬೀಳಾಕ್ತಾರೆ ನೋಡ್ರಿ. ಏನು ಇವ್ರ ಪೊಲೀಸರು ಈ ಕೆಲಸ ಮಾಡಾಕ್ತಾರೇನು ಆ ಟೈಪ್ ಮಾಡತ್ತಾರೆ ಅವರು. ಇವ್ರಿಗೇನೈತ್ರಿ ಹಕ್ಕು ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡೋದು? ನಾವು ಜೀವನಾನ ಮಾಡ್ಬೇಕೇನು? ಹಾಂ ರೀ, ನಾವು ಬಡತನದಿಂದ ಬಂದವ್ರಿ ನಾವು. ನಮ್ಗೇನೈತಿ ಕಷ್ಟ ಸುಖ ಎಲ್ಲ ಗೊತ್ತೈತ್ರಿ. ಇವ್ರಿಗೆ ಏನು ಗೊತ್ತಾಕೈತ್ರಿ? ಇವ್ರಿಗೆ ಬಂದು ಬಂದು ಇದು ಮಾಡೋದು, ಬೈದಾಡೋದು, ಧಮ್ಕಿ ಕೊಡೋದು ಮಾಡತ್ತಾರ ರೀ. ಇದಕ್ಕೆ ಸಂಬಂಧ ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಾವು.
ಅಲ್ಲ, ನಿಮಗೆ ಯಾರು ಫೋನ್ ಗೀನ್ ಮಾಡಿದ್ರು ಏನು ಧಮಕಿ ಕೊಟ್ಟು ಫೋನ್?
ಫೋನ್ ಮಾಡಿಲ್ಲ ರೀ, ಒಟ್ಟು ಯೂಟ್ಯೂಬ್ ಬಿಡಾಕ್ತಾರೆ ನೋಡ್ರಿ ಅವ್ರು. ಅರ್ಧಾಗ ಭಯಾಗತ್ತಾರ ರೀ, ಸೋಷಿಯಲ್ ಮೀಡಿಯಾದಾಗ ಭಯಾಗತ್ತಾರ ರೀ ಅವ್ರು. ಅದರ ಸಂಬಂಧ ನೀವು ಅವ್ರಿಗೆ ಆ್ಯಕ್ಷನ್ ತೊಗೋಬೇಕಂತ ನಾವು ಕೇಳಾಕತ್ತೇವೆ ರೀ. ನಮ್ಮ ಮನ್ಯಾಗ ಐತಿಲ್ಲ ರೀ, ಅವ್ರ ಪೂಜೆ ಅವ್ರು ಮಾಡ್ತಿದ್ರಿ, ನಮ್ಮ ಧರ್ಮ ನಾವು ಪಾಲಿಸ್ತಿದ್ವಿ. ನಾವು ಏನು ಅದಕ್ಕೆ ಅಡ್ಡಿ ಮಾಡಿಲ್ಲ ರೀ. ಅವ್ರ ಧರ್ಮ ಅವ್ರು ಪಾಲಿಸ್ತಾರೆ ರೀ. ನಮ್ಮ ಸೊಸೆ ಸೊಸೆ ಅನ್ಯೋನ್ಯಾಗ ಇದ್ದರು ರೀ. ಅವ್ರ ತಂದೆ ತಾಯಿನೂ ಬರೋದು ಮಾತಾಡೋದು ಎಲ್ಲ ಮಾಡ್ತಿದ್ರಿ. ಈಗ ಇಲ್ಲ ಸಲ್ಲದ ಯಾರೋ ಅವ್ರ ತಲ್ಯಾಗ ಬ್ರ್ಯಾನ್ ವಾಶ್ ಮಾಡ್ಕಾಸೆ ದಾರಿ ತಪ್ಸಾಕ್ ನೋಡಾಕತ್ತಾರ ರೀ ಅವ್ರು. ಎಲ್ಲಾರು 3 ವರ್ಷದ ಪ್ರೀತಿ ರೀ ಅವ್ರದ್ದು. ಅವ್ರ ಪ್ರೀತಿ ಇದ್ದಿದ್ದಕ್ಕೆ ಮಾತಾಡ್ಕೊಂಡು ಮದ್ವೆ ಮಾಡ್ಕೊಂಡಾರ ರೀ ಅವ್ರು. ಹ್ಞೂ ರೀ, ಗೊತ್ತಿತ್ತು ರೀ. ಮತ್ತು ಅವ್ರಿಗೂ ಗೊತ್ತೈತ್ರಿ ಎಲ್ಲ. ಇಲ್ಲಿಂತ್ರ ಅವ್ರಿಗೆ ರೊಕ್ಕನೂ ಹೊಕ್ಕಿತ್ತು. ಅವ್ರ ನಮ್ಮ ಸೊಸಿನೂ ಏನು ಯೂಟ್ಯೂಬ್ ರೊಕ್ಕ ಬರ್ತಿದ್ದಲ್ರಿ, ಎಲ್ಲನೂ ಆಕಿ ಅಲ್ಲಿನೇ ಕಳ್ಸಂತ ಹೇಳಾಕತ್ತೀವ್ರಿ ನಾವು. ಕೊಟ್ಟಿದ್ದೆಲ್ಲ ಸ್ಟೇಟ್ಮೆಂಟ್ ಇದು ಬುಕ್ ಪಾಸ್ಬುಕ್ ಒಳಗೆ ಎಲ್ಲ ಐತ್ರಿ ಎಂಟ್ರಿ. ತಾಳಿನೂ ಐತಿ, ನಕ್ಲೇಸ್ ಐತಿ, ಆಕಿದೆಲ್ಲ ಏನು ಧರ್ಮದ್ದು ಐತಲ್ರಿ ಎಲ್ಲನೂ ಐತಿ.